ದೊಮ್ಮಸಂದ್ರ ಕಾಂಗ್ರೆಸ್ ಹಿರಿಯ ಮುಖಂಡ ನಾರಾಯಣಸ್ವಾಮಿ ಅವರ ಅರವತ್ತನೇ ಹುಟ್ಟುಹಬ್ಬ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿಕೊಂಡರು. ಬೆಂಗಳೂರು ನಗರ ಜಿಲ್ಲೆ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವಿಭಾಗಗಳ ಉಪಾಧ್ಯಕ್ಷರು ಮೊದಲಿಯಾರ್ ನಾರಾಯಣಸ್ವಾಮಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸ್ನೇಹಿತರು ಬಂಧುಗಳು ಹುಟ್ಟುಹಬ್ಬಕ್ಕೆ ಬಂದು ಶುಭ ಕೋರಿದರು. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಶ್, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ವಿ ರವೀಂದ್ರ, ಮಾಜಿ ತಾಲೂಕಾ ಮಹಿಳಾ ಅಧ್ಯಕ್ಷರು ಸುಶೀಲಮ್ಮ, ಕಾಂಗ್ರೆಸ್ ಮುಖಂಡರು ಭಾಸ್ಕರ್, ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿ ರವೀಂದ್ರ, ಸದಸ್ಯರಾದ ಜಯದೇವ್ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಿಎಸ್ ನಾಗರಾಜು, ಕಾಂಗ್ರೆಸ್ ಮುಖಂಡ ಸುರೇಶ್ ರೆಡ್ಡಿ, ಕಾಂಗ್ರೆಸ್ ಮುಖಂಡರು ಹಾಗೂ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಅಪಾರ ಅಭಿಮಾನಿ ಬಳಗದವರು ಹುಟ್ಟುಹಬ್ಬಕ್ಕೆ ಬಂದು ಶುಭ ಕೋರಿದರು. Vedamurthy, N K S T V four news, Dommasandra.
Shri Narayana Swamy ಮುದ್ಲಿಯಾರಣ್ಣವ್ರಿಗೆ ನಮ್ಮ ದೊಮ್ಮಸಂದ್ರ ಗ್ರಾಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ದೊಮ್ಮಸಂದ್ರ ಗ್ರಾಮದ ಪರವಾಗಿ ಕೋರಿಕೊಳ್ತೇವೆ. ಅವರು ತುಂಬ ವರ್ಷಗಳಿಂದ ಅನೇಕ ಜನಪರ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಕೋವಿಡ್ ಟೈಮಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ಅವ್ರದ್ದೇ ಆದಂಥ ಒಂದು ಇದರಲ್ಲಿ ತುಂಬ ಜನಕ್ಕೆ, ತುಂಬ ಬಡವರಿಗೆಲ್ಲ ತುಂಬ ಕೆಲಸಗಳನ್ನ, ಒಳ್ಳೆ ಕೆಲಸಗಳನ್ನ ಮಾಡ್ಕೊಬಂದಿದ್ದಾರೆ. ಅವ್ರಿಗೆ ಭಗವಂತನು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನಷ್ಟು ಜನಸೇವೆ ಮಾಡಲಿ ಅಂದ್ಬಿಟ್ಟು ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಧನ್ಯವಾದಗಳು.
ಆದಂಥ ನಮ್ಮ ನಾರಾಯಣ ಸ್ವಾಮಿಯವ್ರಿಗೆ ಅರವತ್ತು ವರ್ಷ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶುಭ ಈ ಶುಭ ಸಂದರ್ಭದಲ್ಲಿ ಆ ದೇವರು ಆಯುರಾರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿ ಸಮಾಜ ಸೇವೆ ಮಾಡಲಿ. ಅದೇ ರೀತಿ ಅವರು ಅವರಿಗೆ ದೇವರು ಆಯುಷ ಐಶ್ವರ್ಯ ಕೊಟ್ಟು ಇನ್ನು ಅವರು ಇನ್ನೂ ಜನಸೇವೆ ಮಾಡಲಿ ಅಂತ ದೇವರಲ್ಲಿ ಕೇಳ್ತಾ, ಅವರು ಈಗ ನಮ್ಮ ದೊಮ್ಮಸಂದ್ರ ಭಾಗದ ಒಬ್ಬ ಪ್ರಭಾವಿ ಕಾಂಗ್ರೆಸ್ ಮುಖಂಡರಾಗಿದ್ದಾರೆ, ಸಮಾಜ ಸೇವಕರಾಗಿದ್ದಾರೆ. ಅದೇ ರೀತಿ ಮತ್ತೊಮ್ಮೆ ಆ ದೇವರು ಅವರಿಗೆ ಆಯುಷ್ ಆಯುರ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಜನಸೇವೆ ಮಾಡಲಿ ಅಂತ ದೇವರಲ್ಲಿ ಕೇಳ್ತಾರೆ.
ನಮ್ಮ ನಾರಾಯಣ ಸ್ವಾಮಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ಇಡೀ ಈ ಸರ್ಜಾಪುರ ಹೋಬಳಿಯೇ ಅನ್ನೋದೇನಿಲ್ಲ, ಇಡೀ ಸ್ಟೇಟ್ ಲೆವೆಲಲ್ಲಿ ಆತನಿಗೆ ಗೌರವ ಇದೆ, ಬೆಲೆ ಇದೆ. ಮತ್ತು ಒಳ್ಳೆ ಕಾರ್ಯಕರ್ತನಂಗೆ ದುಡಿತಾ ಇದ್ದಾರೆ. ಮುಖಂಡರಾದ್ರೂ ಅಷ್ಟು ಇಡೀ ದೊಮ್ಮಸಂದ್ರದಲ್ಲಿ ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ. ಬಡಬಗ್ಗರಿಗೆ ಒಳ್ಳೆ ಸೇವೆ ಮಾಡ್ತಾರೆ. ಅವ್ರಿಗೇನು ಕುಂದು ಕೊರತೆ ಏನಿದೆ ಎಲ್ಲನೂ ಬಗೆಹರಿಸ್ತಾರೆ. ಏನು ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಹೇಳ್ತೀನಿ ಅಂತಂದರೆ, ಏನು ನಮ್ಮ ಪಾರ್ಟಿಯಿಂದ ಇನ್ನೂ ಹೆಚ್ಚಿಗೆ ಅವ್ರಿಗೆ ಬೆಂಬಲ ಕೊಟ್ಟು ನಮ್ಮ ತಾಲೂಕಲ್ಲ ಡಿಸ್ಟಿಕ್ಕಲ್ಲಿ ಅವ್ರಿಗೆ ದೊಡ್ಡ ಪೋಸ್ಟ್ ಕೊಡಬೇಕು. ನಮ್ಮ ಶಾಸಕರಾದ ಶಿವಣ್ಣವರು ಅಷ್ಟೇ, ಡಿ ಕೆ ಸುರೇಶಣ್ಣವರು ಅಷ್ಟೇ, ನಮ್ಮ ಮುಖಂಡರು ಎಲ್ಲರೂ ಸೇರಿ ಆತನಿಗೆ ದೊಡ್ಡ ಒಂದು ಪದವಿ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಆರು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಕೇಳ್ಕೊ ಪರವಾಗಿ, ಇಡೀ ನಮ್ಮ ತಾಲೂಕು ಕಾರ್ಯಕರ್ತರು ಮುಖಂಡರ ಪರವಾಗಿ ನಮ್ಮ ನಾರಾಯಣ ಸ್ವಾಮಿ ಅವರಿಗೆ ನಾನು ಅನಂತ ಅನಂತ ಹುಟ್ಟುಹಬ್ಬದ.